ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. TELE ACADEMY ಗೆ ಸ್ವಾಗತ. ಇವತ್ತಿನ ಕ್ಲಾಸ್ದಲ್ಲಿ ಎಸ್ ಎಸ್ ಎಲ್ ಸಿಗೆ ಬರುವಂತಹ ವಾಸ್ತವ ಸಂಖ್ಯೆಗಳ ಪಾಠದ ಬಗ್ಗೆ ಏನಪ್ಪ ಅಂತಂದ್ರೆ ಡಿಸ್ಕಸ್ ಮಾಡೋಣ. ಈ ವಾಸ್ತವ ಸಂಖ್ಯೆಗಳಲ್ಲಿ ಬರುವಂತಹ ಪ್ರಮುಖ ಅಂಶಗಳ ಬಗ್ಗೆ ಏನಪ್ಪ ಅಂದ್ರೆ ನೋಡೋಣ. ಈ ವಾಸ್ತವ ಸಂಖ್ಯೆಗಳಲ್ಲಿ ಅಂಕಗಣಿತದ ಮೂಲ ಪ್ರಮೇಯ ಅಂತ ಬರ್ತದೆ. ಅಂಕಗಣಿತದ ಮೂಲ ಪ್ರಮೇಯ ಏನಪ್ಪ ಅಂತಂದ್ರೆ ಒನ್ ಮಾರ್ಕ್ಸಿಗೆ ಕೇಳುವಂಥ ಸಾಧ್ಯತೆ ಇರ್ತದೆ. ಇದು ಏನಪ್ಪ ಅಂತಂದ್ರೆ ಡೆಫಿನಿಷನ್. ಏನು ಡೆಫಿನಿಷನ್ ಬರ್ತದೆ ನೋಡ್ರಿ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅದ್ ಅದಂದರೆ ಏನಪ್ಪ ಅಂದ್ರೆ ಅಪವರ್ತಿಸಬಹುದು ಅಂತ ಅಂದಂಗೆ. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತೇಳಿ ಈ ಪ್ರಮೇಯ ಹೇಳುತ್ತದೆ. ಏನಿಲ್ಲ, ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯು ಅವಿಭಾಜ್ಯ ಅಪವರ್ತನಗಳು ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತೇಳಿ ಹೇಳ್ತದೆ. ಇಲ್ಲಿ ಸಂಯುಕ್ತ ಸಂಖ್ಯೆ ಅಂದರೆ ಏನು ಅಂತ ಬರ್ತದೆ. ಸಂಯುಕ್ತ ಸಂಖ್ಯೆ ಅಂದರೆ ಏನು ಅಂದರೆ ಒಂದಕ್ಕೆ ಏನಪ್ಪ ಅಂದ್ರೆ ಒಂದಕ್ಕಿಂತ ದೊಡ್ಡದಾದಂತಹ ಆದರೆ ಅವಿಭಾಜ್ಯವಲ್ಲದಂತಹ ಪ್ರತಿಯೊಂದು ಸಂಖ್ಯೆಯನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಏನಪ್ಪ ಅಂದ್ರೆ ಒಂದಕ್ಕಿಂತ ದೊಡ್ಡದಿರಬೇಕು, ಒಂದಕ್ಕಿಂತ ದೊಡ್ಡದಿರಬೇಕು, ಆದರೆ ಅವಿಭಾಜ್ಯ ಸಂಖ್ಯೆ ಆಗಿರಬಾರ್ದು. ಏನಾಗಿರಬಾರ್ದು? ಪ್ರೈಮ್ ನಂಬರ್ ಆಗಿರಬಾರ್ದು. ಅಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಏನಪ್ಪ ಅಂತಂದ್ರೆ ಅಂಕಗಣಿತದ ಮೂಲ ಪ್ರಮೇಯ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟು ಈ ಪಾಠದಲ್ಲಿ ಬರುವಂಥ ಪ್ರಮುಖ ಅಂಶ ಏನಪ್ಪ ಅಂತ ಇನ್ನೊಂದು ಪ್ರಮುಖ ಅಂಶ ಏನಪ್ಪ ಅಂದರೆ ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ ಅಂತ ಕರಿತೀವಿ. ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂದರೆ ಕೇವಲ ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರುವ, ಏನಪ್ಪ ಅಂದರೆ ಕೇವಲ ಎಷ್ಟು ಅಪವರ್ತನಗಳನ್ನು ಹೊಂದಿರಬೇಕು? ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರುವಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ಮೂವತ್ತೊಂದು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಐವತ್ತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಅರ ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತ್ಮೂರು, ಎಂಬತ್ತೊಂಬತ್ತು ಮತ್ತು ತೊಂಬತ್ತೇಳು. ಏನಪ್ಪ ಅಂದ್ರೆ ಒಂದು ಏನಪ್ಪ ಅಂತಂದ್ರೆ ಒಂದು ಮೊದಲನೇ ಏನಪ್ಪ ಅಂತಂದ್ರೆ ಒಂದರಿಂದ ನೂರರವರೆಗಿನ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ ಅಂತ ಕರಿತೀವಿ. ಹೇ ಯಾವ ರೀತಿಯಾಗಿ ಏನಪ್ಪ ಅಂತಂದ್ರೆ ವ್ಯಕ್ತಪಡಿಸ್ತೀವಿ ನೋಡ್ರಿ ಇಲ್ಲಿ. ಫಾರ್ ಎಕ್ಸಾಂಪಲ್ ಎರಡು ಅನ್ನುವುದು ಎರಡು ಅನ್ನುವುದನ್ನು ಏನಪ್ಪ ಅಂತಂದ್ರೆ ನೋಡ್ರಿ, ಎರಡು ಅನ್ನುವುದನ್ನು ತೆಗೆದುಕೊಂಡಿದ್ದೀವಿ. ಎರಡೇ ಏನಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದರೆ ಏನಂತ ತಿಳ್ಕೊಂಡಿದ್ದೇವೆ ನಾವು, ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರಬೇಕು. ಕೇವಲ ನೋಡ್ರಿ, ಎರಡು ಅನ್ನೋದಕ್ಕೆ ಏನಪ್ಪ ಅಂತಂದ್ರೆ ಅದು ಒಂದರಿಂದ ಹೋಗ್ತದ ಅಥವಾ ಇಲ್ಲಾಂದ್ರೆ ಎರಡರಿಂದ ಹೋಗ್ತದೆ. ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿದೆ. ಏನಪ್ಪ ಅಂತಂದ್ರೆ ಇನ್ನೊಂದು ಡೆಫಿನೇಷನನ್ನು ಹೇಳ್ಬೋದು, ಒಂದು ಮತ್ತು ಯಾವ ಸಂಖ್ಯೆ ಇರ್ತದೆ ನೋಡು ಅದೇ ಸಂಖ್ಯೆಯಿಂದ ಭಾಗ ಹೋಲುಗುತ್ತು ಅಂದ್ರೆ ಅಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ, ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇನ್ನೊಂದು ಹತ್ತು ಹತ್ತು ಅನ್ನೋದು ತೊಗೊಳ್ರಿ. ಹತ್ತು ಅನ್ನೋದು ಏನಪ್ಪ ಅಂತಂದ್ರೆ ಯಾಕೆ ಅವಿಭಾಜ್ಯ ಸಂಖ್ಯೆ ಅಲ್ರಿ ಸರ ಅಂತ ಕೇಳಿದ್ರೆ ಏನಪ್ಪ ಅಂದ್ರೆ ಇದು ಒಂದರಿಂದನೂ ಹೋಗ್ತದೆ, ಎರಡರಿಂದನೂ ಹೋಗ್ತದೆ, ಐದರಿಂದನೂ ಹೋಗ್ತದೆ, ಹತ್ತರಿಂದನೂ ಹೋಗ್ತದೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ. ಅದರ ಸಲುವಾಗಿ ಏನಪ್ಪ ಅಂತಂದ್ರೆ ಇದನ್ನು ನಾವೇನಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂತ ಕರೆಯಲ್ಲ, ಇದಕ್ಕೆ ಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಏನಪ್ಪ ಅಂತಂದ್ರೆ ಸಮಸಂಖ್ಯೆ ಅಂತ ಕರಿತೀವಿ. ಏನಪ್ಪ ಅಂತಂದ್ರೆ ಕೇವಲ ಕೇವಲ ಡೆಫಿನೇಷನ್ ಹೇಳ್ತದೆ ನೋಡ್ರಿ, ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರಬೇಕು. ಅಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಆ ಏನಪ್ಪ ಅಂತಂದ್ರೆ ಇಷ್ಟು ಅವಿಭಾಜ್ಯ ಸಂಖ್ಯೆಗಳು ನಿಮಗೆ ನೆನಪಿದ್ರೆ ಏನಪ್ಪ ಅಂದ್ರೆ ಸಾಕು. ನೋಡ್ರಿ, ಇನ್ನೊಂದು ಏನಪ್ಪ ಅಂತಂದ್ರೆ ಈ ಪಾಠದಲ್ಲಿ ಇನ್ನೊಂದು ಪ್ರಮುಖ ಅಂಶ ಬರ್ತದೆ, ಯಾವುದೇ ಎರಡು ಧನಾತ್ಮಕ ಧನ ಪೂರ್ಣಾಂಕಗಳ ಸಂಖ್ಯೆ ಯಾವುದೇ ಇರಲಿ, ಫಾರ್ ಎಕ್ಸಾಂಪಲ್ ಎ ಮತ್ತು ಬಿ ಅಂತ ತಿಳ್ಕೊರಿ. ಆ ಎರಡೂ ಸಂಖ್ಯೆಗಳ ಮಸ ಮತ್ತು ಮಸ ಮತ್ತು ಲಸಗಳ ಏನಪ್ಪ ಅಂದ್ರೆ ಗುಣಲಬ್ಧಕ್ಕೆ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂತಂದ್ರೆ ಈಕ್ವಲ್ ಆಗಿರ್ತದೆ ಅಂತ ಹೇಳ್ತದೆ. ನಾವು ಏನ್ರಿ ಯಾವುದೇ ಎರಡು ಸಂಖ್ಯೆ ಆಗಿರಲಿ, ಧನ ಏನಪ್ಪ ಅಂದ್ರೆ ಧನ ಪೂರ್ಣಾಂಕ ಆಗಿರ್ಬೇಕು. ಏನಪ್ಪ ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಇರಬೇಕು. ಅಂತಹ ಸಂಖ್ಯೆಗಳು ಏನಪ್ಪ ಅಂದ್ರೆ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡಾಗ ಆ ಎರಡೂ ಸಂಖ್ಯೆಗಳ ಲಸ ಮಸ ಏನಿರ್ತದೆ ನೋಡು, ಆ ಎರಡೂ ಸಂಖ್ಯೆಗಳ ಲಸ ಮಸ ಏನು ಇಂಟು ಮಾಡಿದ ಕಳೆಗಿ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂತಂದ್ರೆ ಸಮನಾಗಿರ್ತದೆ ಅಂತೇಳಿ ಒಂದು ಹೇಳಿಕೆ ಕೊಡುತ್ತೆ. ನೋಡ್ರಿ ನೋಡ್ರಿ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ಇಪ್ಪತ್ತರ ಏನಪ್ಪ ಅಂದ್ರೆ ಇಪ್ಪತ್ತನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಕೇಳಿದ್ದಾರೆ. ಅವು ವ್ಯಕ್ತಪಡಿಸ್ರಿ ಅಂತ ಕೇಳಿದ್ದಾರೆ. ನೋಡ್ರಿ, ಇಪ್ಪತ್ತು ಅನ್ನುವುದನ್ನು ತೆಗೆದುಕೊಂಡ್ರಿ. ಇಪ್ಪತ್ತು ಅನ್ನೋದು ಏನಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನ ಏನಪ್ಪ ಅಂತಂದ್ರೆ ಗುಣಲಬ್ಧವಾಗಿ ಅವಿಭಾಜ್ಯ ಸಂಖ್ಯೆಗಳನ್ನೇ ತೆಗೆದುಕೊಳ್ಬೇಕು. ಯಾವ ಸಂಖ್ಯೆಗಳನ್ನು ಏನಪ್ಪ ಅಂತಂದ್ರೆ ತೆಗೆದುಕೊಳ್ಬಾರ್ದು. ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನೇ ತೆಗಿಬೇಕು. ಅದು ಎದರದಿಂದ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಏನಪ್ಪ ಅಂದ್ರೆ ವ್ಯಕ್ತಪಡಿಸ್ರಿ ಅಂತ ಕೇಳಿದ್ದಾರೆ. ನೋಡ್ರಿ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು. ಹಾಗಾದರೆ ಇಪ್ಪತ್ತು ಅನ್ನೋದು ಎರಡರ ಮಗ್ಗಿದಾಗ ಹೋಗ್ತದೆ. ಓಕೆ, ಎರಡು ಹತ್ತಲೆ. ನೆಕ್ಸ್ಟ್ ಹತ್ತು ಅನ್ನೋದು ಎರಡರ ಮಗ್ಗಿದಾಗ ಹೋಗ್ತದೆ, ಎರಡು ಹತ್ತಲೆ, ಎರಡು ಐದಲೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಐದು ಅನ್ನೋದು ಎರಡರ ಮಗ್ಗಿದಾಗ ಹೋಗಲ್ಲ, ಮೂರರ ಮಗ್ಗಿದಾಗ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನು ತೆಗೆದುಕೊಳ್ಬೇಕು. ನೋಡ್ರಿ, ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅದ, ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅದ. ನೆಕ್ಸ್ಟ್ ಐದು ಅನ್ನೋದು ಕೂಡ ಅವಿಭಾಜ್ಯ ಸಂಖ್ಯೆ ಅದ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ಏನಪ್ಪ ಅಂತಂದ್ರೆ ಅಪವರ್ತಿ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಕೇಳಿದ್ದಾರೆ. ನೋಡ್ರಿ, two into two into five, ಎರಡು ಎರಡೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು. ನೋಡ್ರಿ, ಎರಡು ಅನ್ನೋದು ಎಷ್ಟವ? ಒಂದು ಎರಡು.
Two square into five, five ಅನ್ನೋದು ಎಷ್ಟು? ಒಂದು. ಇದನ್ನೇ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ದೀವಿ ಅಂತೇಳಿ ನಾವು ನೋಡ್ತೀವಿ. ಇನ್ನೊಂದು ಎಕ್ಸಾಂಪಲ್ ತೆಗೆದುಕೊಳ್ರಿ, ಒಂದೂರ ನಲ್ವತ್ತು ಅಂತ ತಿಳ್ಕೊರಿ. ಎಕ್ಸಾಂಪಲ್ ಒಂದೂರ ನಲವತ್ತು ಏನಪ್ಪ ಅಂದ್ರೆ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಕೇಳ್ತಾರೆ. ನೋಡ್ರಿ, ಎರಡರ ಮಗ್ಗಿದ ಹೋಗ್ತದ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ. ಮೊದಲನೇ ಚಿಕ್ಕ ಅವಿಭಾಜ್ಯ ಸಂಖ್ಯೆಯಿಂದ ಏನಪ್ಪ ಅಂತಂದ್ರೆ ಗುಣಲಬ್ಧ ಮಾಡ್ಕೋತ ಹೋಗ್ರಿ. ನೋಡ್ರಿ, ಎರಡು ಏಳಲೆ ಹದಿನಾಲ್ಕು, ಜೀರೋ ಜೀರೋ. ಮತ್ತೆ ಎರಡರ ಮಗ್ಗಿದ ಹೋಗ್ತದ, ಎರಡು ಮೂರಲೆ ಆರು, ಏನಪ್ಪ ಅಂದ್ರೆ ಒಂದು ಉಳಿತು ಐದು, ಎರಡು ಐದಲೆ ಹತ್ತು. ಈಗ ಐದು ಅನ್ ಏನಪ್ಪ ಅಂದ್ರೆ ಮೂವತ್ತೈದು ಎರಡರ ಮಗ್ಗಿದ ಹೋಗಲ್ಲ. ನೆಕ್ಸ್ಟ್ ಮೂರರ ಮಗ್ಗಿದಾಗ ಹೋಗ್ತದೇನು? ಮೂರು ಮಗ್ಗಿದಾಗೂ ಹೋಗಲ್ಲ. ನಾಲ್ಕರ ಮಗ್ಗಿದಾಗ ಹೋಗ್ತದೇನು? ನಾಲ್ಕರ ಮಗ್ಗಿದಾಗೂ ಏನಪ್ಪ ಅಂತಂದ್ರೆ ನಾಲ್ಕು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕಪ್ಪ ಏನಪ್ಪ ಅಂತಂದ್ರೆ ನಾಲ್ಕು ಅನ್ನೋದು ಯಾಕೆ ಅವಿಭಾಜ್ಯ ಸಂಖ್ಯೆ ಅಲ್ಲ ಅನ್ನೋದಾದರೆ, ನಾಲ್ಕು ಅನ್ನೋದು ಒಂದರದಿಂದನೂ ಭಾಗ ಹೋಗ್ತದೆ, ಎರಡರಿಂದನೂ ಭಾಗ ಹೋಗ್ತದೆ, ನೆಕ್ಸ್ಟ್ ನಾಲ್ಕರಿಂದನೂ ಹೋಗ್ತದೆ. ಎರಡರಕ್ಕಿಂತ ಹೆಚ್ಚು ಅಪವರ್ತನಗಳ ಹೊಂದಿರುವುದರಿಂದ ಏನಪ್ಪ ಅಂತಂದ್ರೆ ಏನಪ್ಪ ಅಂತಂದ್ರೆ ಅದು ನಾಲ್ಕು ಅನ್ನೋದು ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಹೇಳ್ತೀವಿ ನಾವು. ಈಗ ನೆಕ್ಸ್ಟ್ ಐದರ ಮಗ್ಗಿದ ಹೋಗ್ತದೆ. ಐದು ಅನ್ನೋದು ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ. ಯಾಕೆ ಐದು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅನ್ನೋದಾದರೆ ಕೇವಲ ಐದು ಅನ್ನುವುದು ಒಂದರಿಂದ ಭಾಗ ಹೋಗ್ತದೆ, ಬಿಟ್ಟರೆ ಐದರಿಂದ ಭಾಗ ಹೋಗ್ತದೆ. ಅದರ ಸಲುವಾಗಿ ಏನಪ್ಪ ಅಂತಂದ್ರೆ ಕೇವಲ ಎರಡೇ ಎರಡು ಅವಿ ಏನಪ್ಪ ಅಂತಂದ್ರೆ ಅಪವರ್ತನಗಳನ್ನು ಹೊಂದಿದ್ದರೆ ಅವುಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅವಿಭಾಜ್ಯ ಸಂಖ್ಯೆಗಳು ಡೆಫಿನೇಷನ್ ಕರೆಕ್ಟಾಗಿ ಗೊತ್ತಿರಬೇಕು. ನೆಕ್ಸ್ಟ್ ಏನಪ್ಪ ಅಂದ್ರೆ ಐದರಿಂದ ಹೋಗ್ತದೆ, ಐದು ಏಳಲೆ ಮೂವತ್ತೈದು. ನೆಕ್ಸ್ಟ್ ಐದು ಐದರ ಮಗ್ಗಿದ ಹೋಗ್ತದೆ ಏಳು ಇಲ್ಲ. ನೆಕ್ಸ್ಟ್ ಐದಾಗನ ಏನಪ್ಪ ಅಂದ್ರೆ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಯಾವುದದ? ಏಳು. ಹಾಗಾದರೆ ಏಳು ಅನ್ನೋದಾದರೆ ಏಳರಿಂದ ಏಳು ಒಂದಲೇ ಏಳು. ನೆಕ್ಸ್ಟ್ ನೋಡಿರಿ, two into two into five into seven. ನೋಡಿರಿ, ಎರಡು ಏಳೆ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು, ಇಪ್ಪತ್ತೆ ಏಳೇ ನೂರ ನಲ್ವತ್ತು. ನೋಡಿರಿ, ಎರಡು ಅನ್ನೋದು ಎಸವ? ಎರಡವ. ಟು ಸ್ಕ್ವಯರ್ ಘಾತಾಂಕದಲ್ಲಿ ಬರೆಯುವುದು ಏನಪ್ಪ ಅಂದ್ರೆ ಘಾತಾಂಕದಲ್ಲಿ ಅಲ್ಲ, ಎಷ್ಟವ ನೋಡು, ಘಾತಾಂಕದಲ್ಲಿ ಬರಿಬೇಕು. ಐದು ಅನ್ನೋದು ಎಸವ? ಒಂದೇ. ಏಳು ಅನ್ನೋದು ಎಸವ? ಒಂದೇ. ಇದನ್ನೇ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳನ್ನು ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತೇಳಿ ನಾವು ಏನಪ್ಪ ಅಂತಂದ್ರೆ ಹೇಳ್ತೀವಿ. ನಿಮಗೆ ಒಂದಿಷ್ಟು ಎಕ್ಸಾಮ್ ಏನಪ್ಪ ಅಂತಂದ್ರೆ ಹೋಮ್ವರ್ಕನ್ನು ಕೊಡ್ತೀನಿ, ಮಾಡಿರಿ. ತೊಂಬತ್ತು ತೊಂಬತ್ತು ತೋರಿ, ತೊಂಬತ್ತೆರಡು ತೋರಿ, ಐದುನೂರ ನಲ್ವತ್ತು ತೋರಿ, ನಾಲ್ಕನೇದು three two seven six zero ತೋರಿ, ಒಂದೂರ ಐವತ್ತಾರು ತೋರಿ, ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ತೋರಿ. ಏನಪ್ಪ ಅಂದ್ರೆ ಒಂದಿಷ್ಟು ಅಭ್ಯಾಸದಲ್ಲಿ ಪ್ರ ಏನಪ್ಪ ಅಂದ್ರೆ ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳು ಕೂಡ ಅವ. ಅವನು ಏನಪ್ಪ ಅಂದ್ರೆ ನೀವು ಮಾಡಿರಿ ಹೋಮ್ವರ್ಕ್. ನೋಡ್ರಿ, ನೆಕ್ಸ್ಟ್ ಐದು ಸಾವಿರದ ಐದು ತೋರಿ, ಒಂದೂರ ಎರಡು ತಗೋರಿ, ಸೆವೆನ್ ಫೋರ್ ಟೂ ನೈನ್ ತಗೋರಿ, ಅರವತ್ತು ತೋರಿ. ಪ್ರೀವಿಯಸ್ ಕ್ವಶನ್ ಪೇಪರ್ದಲ್ಲಿ ಏನಪ್ಪ ಅಂತಂದ್ರೆ ಬರುವಂತಹ ಪ್ರಶ್ನೆಗಳು ಅವ, ಏನಪ್ಪ ಅಂದ್ರೆ ಅಭ್ಯಾಸದಲ್ಲಿ ಬರುವಂತಹ ಪ್ರಶ್ನೆಗಳು ಅವ. ಎಲ್ಲ ಎಲ್ಲ ಡಿಸ್ಕಸ್ ಮಾಡ್ರಿ. ಏನಪ್ಪ ಅಂತಂದ್ರೆ ನೀವು ಹೋಮ್ವರ್ಕ್ ಪ್ರಾಕ್ಟೀಸ್ ಮಾಡಿರಿ. ಏನು ಭಾಳ ಈಸಿ ಏನಪ್ಪ ಅವಿಭಾಜ್ಯ ಅಪವರ್ತನ ಅವಿಭಾಜ್ಯ ಸಂಖ್ಯೆಗಳಿಂದ ಏನಪ್ಪ ಅಂತಂದ್ರೆ ಏನಪ್ಪ ಅಂತಂದ್ರೆ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ತ್ರೀ ಸಿಕ್ಸ್ಟಿ ತೋರಿ, ಫೋರ್ ಏಯ್ಟಿ ತೋರಿ. ಇಷ್ಟು ಏನಪ್ಪ ಅಂತಂದ್ರೆ ಇನ್ನಷ್ಟು ಏನಪ್ಪ ಅಂತಂದ್ರೆ ಎಕ್ಸ್ಟ್ರಾ ಏನಪ್ಪ ಅಂತಂದ್ರೆ ನೀವು ಏನಪ್ಪ ಅಂತಂದ್ರೆ ನೀವು ಹೋಮ್ವರ್ಕ್ ಏನಪ್ಪ ಅಂತಂದ್ರೆ ನೀವು ಸ್ವಂತ ಯಾವುದೇ ಸಂಖ್ಯೆಯನ್ನು ತೆಗೆದುಕೊಂಡು ಏನಪ್ಪ ಅಂತಂದ್ರೆ ಮಾಡ್ಬೋದು. ಏನಪ್ಪ ಅಂತಂದ್ರೆ ಇದು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಗುಣಲಬ್ಧದಲ್ಲಿ ಏನಪ್ಪ ಅಂತಂದ್ರೆ ವ್ಯಕ್ತಪಡಿಸೋದು ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡ್ರಿ. ಆರು ಮತ್ತು ಇಪ್ಪತ್ತರ ಲಸಅ ಮಸಅವನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಏನಪ್ಪ ಅಂತಂದ್ರೆ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಏನು ಕೇಳಿದ್ದಾರೆ? ಆರು ಮತ್ತು ಇಪ್ಪತ್ತು ಕೊಟ್ಟಿದ್ದಾರೆ. ಅದ್ರದ್ದು ಲಸ ಮಸ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಏನಪ್ಪ ಅಂತಂದ್ರೆ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ನೋಡ್ರಿ, ಸೇಮ್ ಏನೂ ಮಾಡೋದಿಲ್ಲ. ಆರು ಅನ್ನೋದನ್ನು ತೆಗೆದುಕೊಳ್ರಿ. ನೋಡ್ರಿ, ಎರಡರ ಮಗ್ಗಿದಾಗ ಆರು ಹೋಗ್ತದ, ಎರಡು ಮೂರಲೆ ಆರು. ನೆಕ್ಸ್ಟ್ ಏನಪ್ಪ ಅಂದ್ರೆ ಎರಡರ ಮಗ್ಗಿದಾಗ ಹೋಗಲ್ಲ, ಮೂರು ಮೂರು ಒಂದ್ಲೆ ಮೂರು, ಎರಡು ಎಂಟು ಏನಪ್ಪ ಅಂತಂದ್ರೆ ಮೂರು. ಏನಪ್ಪ ಅಂತಂದ್ರೆ ಎರಡು ಅನ್ನೋದು ಕೂಡ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಅದ. ಮೂರು ಅನ್ನೋದು ಕೂಡ ಅವಿಭಾಜ್ಯ ಸಂಖ್ಯೆ ಅದ. ನೆಕ್ಸ್ಟ್ ಇಪ್ಪತ್ತು, ಎರಡು ಹತ್ತಲೆ, ಎರಡು ಐದ್ಲೆ, ಐದು ಒಂದ್ಲೆ. ನೋಡ್ರಿ, ಎರಡು ಇಂಟು ಎರಡು ಇಂಟು ಐದು, ಟೂ ಸ್ಕ್ವಯರ್ ಇಂಟು ಫೈವ್. ನೋಡ್ರಿ, ಲಸ ಮಸ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಏನಪ್ಪ ಅಂತಂದ್ರೆ ಲಸ ಅಂದ್ರೆ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಒಂದ್ರ ತನ ಏನಪ್ಪ ಅಂದ್ರೆ ಭಾಗ ಹೋಗುವಂಥದ್ದಕ್ಕೆ ಏನಂತ ಕರಿತೀವಿ? ಲಸ ಅಂತ ಕರಿತೀವಿ. ಅದೇ ಏನಪ್ಪ ಅಂತಂದ್ರೆ ಕೇವಲ ಏನಪ್ಪ ಅಂತಂದ್ರೆ ಸಾಮಾನ್ಯವಾಗಿರುವಂಥದ್ದು ಏನಪ್ಪ ಅಂತಂದ್ರೆ ಮಹತ್ತರ ಘಾತ ಏನಪ್ಪ ಅಂತಂದ್ರೆ ಮಹತ್ತರ ಏನಪ್ಪ ಅಂತಂದ್ರೆ ಲ ಸಂಖ್ಯೆಗಳನ್ನು ಬರುವಂಥದ್ದಕ್ಕೆ ಏನಪ್ಪ ಅಂದ್ರೆ ಮಸ ಅಂತ ಕರಿತೀವಿ. ನೋಡ್ರಿ, ಇದರಲ್ಲಿ ಇದರಲ್ಲಿ ಕಾಮನ್ ಏನು ಬಂದಿದೆ? ಎರಡು ಅನ್ನೋದು ಕಾಮನ್ ಇದೆ. ಹಾಗಾದರೆ ಇಪ್ಪತ್ತು ಆರು ಮತ್ತು ಇಪ್ಪತ್ತರ ಮಸ ಏನಾಗಿರ್ತದೆ ಅನ್ನೋದು ಎರಡಾಗಿರ್ತದೆ. ಅದೇ ರೀತಿ ಆರು ಮತ್ತು ಇಪ್ಪತ್ತರ ಲಸ ಏನಾಗಿರ್ತದೆ ಅಂದ್ರೆ ನೋಡ್ರಿ, ಎರಡು ಇಂಟು ಮೂರು ಅಂತ ಬರೀರಿ. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ ಎರಡು ಉಳಿದಿದೆ, ಎರಡು ಅಂತ ಬರೀರಿ, ಐದು. ಎರಡು ಮೂರಲೆ ಆರು, ಆರು ಎರಡಲೆ ಹನ್ನೆರಡು, ಹನ್ನೆರಡು ಐದಲೆ ಅರುವತ್ತು. ಇದರದ್ದು ಏನಪ್ಪ ಅಂತಂದ್ರೆ ಲಸ ಎಷ್ಟಾಗಿರ್ತದೆ ಅಂದ್ರೆ ಅರುವತ್ತು. ಎರಡು ಅನ್ನೋದು ಮಸ, ಅರುವತ್ತು ಅನ್ನೋದು ಏನಪ್ಪ ಅಂತಂದ್ರೆ ಲಸ ಆಗಿರ್ತದೆ. ಏನಪ್ಪ ಅಂದ್ರೆ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದನೇ ಏನಪ್ಪ ಅಂತಂದ್ರೆ ಲಸ ಮಸನ ಏನಪ್ಪ ಅಂತಂದ್ರೆ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ಏನಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದನೇ ಏನಪ್ಪ ಅಂತಂದ್ರೆ ಕಂಡುಹಿಡಿದಿದ್ದೆವು. ನೆಕ್ಸ್ಟ್ ಈ ಪ್ರಶ್ನೆ ತಿಳಿದಿದೆ ಅಂತ ಅನ್ಕೋತೀನಿ. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ತೊಂಬತ್ತಾರು ಮತ್ತು ನಾಲ್ಕುನೂರ ನಾಲ್ಕರ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ, ಇದರಿಂದ ಅವುಗಳ ಲಸವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡ್ರಿ, ಏನಪ್ಪ ಅಂತಂದ್ರೆ ಇಲ್ಲಿ ಮೊದಲಿಗೆ ಏನಪ್ಪ ಅಂತಂದ್ರೆ ಮಸನ ಏನಪ್ಪ ಅಂತಂದ್ರೆ ಕಂಡುಹಿಡೀರಿ, ಆಮ್ಯಾಗ ಏನಪ್ಪ ಅಂತಂದ್ರೆ ಅವುಗಳ ಅವುದ್ರ ಸಹಾಯದಿಂದ ಏನಪ್ಪ ಅಂತಂದ್ರೆ ಲಸವನ್ನ ಏನಪ್ಪ ಅಂತಂದ್ರೆ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ನೋಡ್ರಿ, ತೊಂಬತ್ತಾರು ಅವಿಭಾಜ್ಯ ಅಪವರ್ತನ ವಿಧಾನದಿಂದನೇ ಕಂಡುಹಿಡಿಬೇಕು. ನೋಡ್ರಿ, ಎರಡರ ಮಗ್ಗಿದ ಹೋಗ್ತದ, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು ಹದಿನಾರು ಆಯಿತು, ಎರಡು ಎಂಟ್ಲೆ ಹದಿನಾರು, ಎರಡು ಎರಡಲೆ ಎರಡು ನಾಲ್ಕಲೆ, ಎರಡು ಒಂದ್ಲೆ, ಎರಡು ಎರಡಲೆ, ಎರಡು ಆರ್ಲೆ, ಎರಡು ಮೂರ್ಲೆ, ಮೂರು ಒಂದ್ಲೆ. ಏನಪ್ಪ ಅಂತಂದ್ರೆ ಎರಡು ಒಂದು ಒಂದು ಎರಡು ಮೂರು ನಾಲ್ಕು ಐದು, ಎರಡರ ಏನಪ್ಪ ಅಂತಂದ್ರೆ ಪವರ್ದಾಗ ಐದಿದೆ, ಏನಪ್ಪ ಅಂತಂದ್ರೆ ಮೂರರ ಏನು ಪವರ್ದಾಗ ಏನಪ್ಪ ಅಂದ್ರೆ ಘಾತಾಂಕದಲ್ಲಿ ಏನಪ್ಪ ಅಂತಂದ್ರೆ ಒಂದಿದೆ. ನೋಡ್ರಿ, ಅದೇ ರೀತಿ ನಾಲ್ಕುನೂರ ನಾಲ್ಕು ಅವಿಭಾಜ್ಯ ಅವಿಭಾಜ್ಯ ಅಪವರ್ತನ ವಿಧಾನದಿಂದನೇ ಕಂಡುಹಿಡಿಬೇಕು. ಎರಡು ಒಂದ್ಲೆ ಎರಡು ಎರಡಲೆ ನಾಲ್ಕು, ಜೀರೋ ಜೀರೋ ಏನಪ್ಪ ಅಂತಂದ್ರೆ ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಜೀರೋ ಒಂದು, ಒಂದೂರ ಒಂದು ಅನ್ನುವುದು ಏನಪ್ಪ ಅಂತಂದ್ರೆ ಇದು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರುವುದರಿಂದ ಡೈರೆಕ್ಟ್ ಏನಪ್ಪ ಅಂತಂದ್ರೆ ಒನ್ ಜೀರೋ ಒಂದಿಂದ ಏನಪ್ಪ ಅಂತಂದ್ರೆ ಒಂದಲೇ ಹೋಗ್ತದೆ. ಎರಡು ಅನ್ನೋದು ಎಷ್ಟಿದ್ದಾವೆ? ಎರಡು ಇದ್ದಾವೆ, ಇಂಟು ಒನ್ನೂರ ಒಂದು. ಇದ್ರದ್ದು ಏನಪ್ಪ ಅಂತಂದ್ರೆ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆವು, ಇದನ್ನು ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ. ಮೊದಲಿಗೆ ಏನು ಕ್ವಶನ್ ಕೇಳಿದಾರೆ? ಲಸಾವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡರದಲ್ಲಿ ಬರುವಂಥ ಕಾಮನ್ ಟರ್ಮ್ ಏನು ತಗೋಬೇಕು, ಅದನ್ನೇ ಲಸ ಆಗಿರ್ತದೆ ಅಂತ ನಾವು ಹೇಳ್ತೀವಿ. ನೋಡ್ರಿ, ಇಲ್ಲಿ ಎರಡರ ಸ್ಕ್ವಯರ್ ತಗೋಬೇಕು, ಇಲ್ಲಿ ಎರಡರ ಸ್ಕ್ವಯರ್ ಉಳಿತೈತೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ಕಾಮನ್ ಇಲ್ಲ, ಅದ್ರ ಸಲುವಾಗಿ ಏನಪ್ಪ ಅಂತಂದ್ರೆ ಎರಡರ ಸ್ಕ್ವಯರ್ ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. ನಾಲ್ಕು ಅನ್ನೋದು ಏನಪ್ಪ ಅಂತಂದ್ರೆ ತೊಂಬತ್ತಾರು ಮತ್ತು ನಾಲ್ಕುನೂರ ನಾಲ್ಕರ ಏನಪ್ಪ ಅಂತಂದ್ರೆ ಮಸ ಆಗಿರ್ತದೆ.
ಏನಾಗಿರ್ತದೆ? ಮಸ ಆಗಿರ್ತದೆ. ನೆಕ್ಸ್ಟ್ ಇದರ ಸಹಾಯದಿಂದ ಏನಪ್ಪ ಅಂತಂದ್ರೆ ಮಸ ಏನಪ್ಪ ಅಂತಂದ್ರೆ ಲಸಾವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನಮಗೇನಪ್ಪ ಅಂತಂದ್ರೆ ಸೂತ್ರ ಗೊತ್ತಿದೆ, ಒಂದು ಹೇಳಿಕೆಯನ್ನು ಗೊತ್ತಿದೆ. ಮಸ ಇಂಟು ಲಸ ಈಕ್ವಲ್ ಟು ಆ ಸಂಖ್ಯೆಗಳ ಗುಣಲಬ್ಧ ಎ ಇಂಟು ಬಿ ಅಂತ ನಾವು ಏನಪ್ಪ ಅಂತಂದ್ರೆ ಗೊತ್ತಿದೆ. ಏನಪ್ಪ ಅಂತಂದರೆ ಡಿಸ್ಕಸ್ ಮಾಡಿದ್ದೀವಿ ಪ್ರಮುಖ ಅಂಶಗಳದ್ರದಾಗ. ಮಸ ಆಲ್ರೆಡಿ ಗೊತ್ತಿದೆ. ಮಸ ಎಷ್ಟು ಬಂದಿದೆ? ನಾಲ್ಕಿದೆ. ಇಂಟು ಲಸ ಎಷ್ಟು ಬಂದಿದೆ? ಲಸವನ್ನು ಕಂಡುಹಿಡಿಬೇಕು. ಲಸ ಅಷ್ಟೇ ಇಡ್ರಿ. ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ತೊಂಬತ್ತಾರು ಇಂಟು ನಾಲ್ಕುನೂರ ನಾಲ್ಕು. ನೋಡಿರಿ, ಲಸ ಈಕ್ವಲ್ ಟು ತೊಂಬತ್ತಾರು ಇಂಟು ನಾಲ್ಕುನೂರ ನಾಲ್ಕು ಡಿವೈಡೆಡ್ ಬೈ ಏನಪ್ಪ ಅಂತಂದ್ರೆ ಇಂಟು ಇದ್ದಿದ್ದಾನೆ ಈ ಕಡೆ ಹೋದರೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ನೆಕ್ಸ್ಟ್ ಏನಾಗ್ತದೆ ನೋಡ್ರಿ, ಲಸ ಈಕ್ವಲ್ ಟು ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಜೀರೋ, ನಾಲ್ಕು ಒಂದಲೇ ನಾಲ್ಕು. ಏನಪ್ಪ ಅಂತಂದ್ರೆ ತೊಂಬತ್ತಾರು ಇಂಟು ಒಂದುನೂರ ಒಂದು. ನೋಡ್ರಿ, ಇಂಟು ತೊಂಬತ್ತಾರು ಒಂದಲೇ ತೊಂಬತ್ತಾರು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ತೊಂಬತ್ತಾರು ಒಂದಲೇ ತೊಂಬತ್ತಾರು, ಕೈಲ ಬತ್ತು ಒಂಬತ್ತು ಆರು, ತೊಂಬತ್ತಾರು ಜೀರೋಲೆ ಜೀರೋ ಒಂಬತ್ತು, ತೊಂಬತ್ತಾರು ಒಂದಲೇ ತೊಂಬತ್ತಾರು. ಲಸ ಎಷ್ಟು ಬಂದಿದೆ ಅಂದರೆ ಒಂಬತ್ತು ಸಾವಿರದ ಆರುನೂರ ತೊಂಬತ್ತು, ತೊಂಬತ್ತಾರು ತೊಂಬತ್ತಾರು. ಮಸ ಎಷ್ಟು ಬಂದಿದೆ? ನಾಲ್ಕು ಬಂದಿದೆ. ನೋಡಿರಿ, ಏನಪ್ಪ ಅಂತಂದ್ರೆ ತೊಂಬತ್ತಾರು ಮತ್ತು ನಾಲ್ಕುನೂರ ನಾಲ್ಕರ ಮಸ ಮತ್ತು ಏನಪ್ಪ ಅಂತಂದ್ರೆ ಲಸ ಎಷ್ಟು ಬಂದಿದೆಯಪ್ಪ ಅಂತಂದ್ರೆ ನಾಲ್ಕು.